ತುಮಕೂರು ಜಿಲ್ಲೆ ನಾವು ಪಟೇಲ್ ಕಾಮೇಗೌಡ ಬಿನ್ ಚಿಕ್ಕಮಲ್ಲಪ್ಪ ಗರ್ಭಾಂಬುದಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು ಜನವರಿ ಸಾವಿರದ ಒಂಬೈನೂರ ಐವತ್ತೆರಡು ಹದಿನಾಲ್ಕು ಆರು ಐವತ್ತೆರಡರಲ್ಲಿ ನಾನು ಕಟಾವಿನಹಳ್ಳಿ ಗ್ರಾಮದಲ್ಲಿ ಜನಿಸಿದೆ. ನಾನು ಬಾಲ್ಯದಿಂದಲೂ ಕೂಡ ಸಾವಿರದ ಒಂಬೈನೂರ ಐವತ್ತೆಂಟರಿಂದಲೂ ಕೂಡ ಈ ಕಲೆಯಲ್ಲಿ ಆಸಕ್ತಿ ಹೊಂದಿ ಆ ಕಲೆಯನ್ನು ಊರಿನ ನಮ್ಮ ಭಾಷೆ, ಸಂಸ್ಕೃತಿ, ನಾಗರಿಕತೆಯನ್ನು, ನಮ್ಮ ಸಂಗೀತವನ್ನು, ನಮ್ಮ ಮಾಧ್ಯಮ ಇದೆ ಆ ಸಂಗೀತವನ್ನು ಊರಿನಿಂದಲೂ ಕೂಡ ಆ ಸಣ್ಣ ಪಾತ್ರದಿಂದ ದೊಡ್ಡ ಪಾತ್ರ, ಸ್ತ್ರೀ ಪಾತ್ರದಿಂದ ರಾಜ ಪಾತ್ರವರೆಗೂ ಕೂಡ ಪಾತ್ರಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಬಂದು ಸುಮಾರು ಐನೂರು ಪಾತ್ರಗಳನ್ನ ತಾಳಗುಂದ ರಾಮಕೃಷ್ಣ, ರಂಗಾಚಾರ್, ಭೀಮಾಚಾರ್ ಮತ್ತೆ ಒಂದು ಇವರ ಕೊಡುಗೆ, ಅವರ ಒಂದು ಅನೇಕ ಮಾತುಕತೆಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿ ಆ ಶಾಲಾ ಸಂದರ್ಭದಲ್ಲಿ ಮತ್ತೆ ಹಳ್ಳಿಗಳಲ್ಲಿ ಕೂಡ ನಾನು ಅನೇಕ ಹಳ್ಳಿಗಳಲ್ಲಿ ಕೂಡ ಐತಿಹಾಸಿಕ, ಸಾಮಾಜಿಕ, ಐತಿಹಾಸಿಕ, ಸಾಮಾಜಿಕ, ಪೌರಾಣಿಕ, ಬೀದಿ ನಾಟಕ ಮುಂತಾದ ನಾಟಕಗಳನ್ನ ಹಾಡ್ತಾ ದೊಡ್ಡ ದೊಡ್ಡ ಗುರುರಾಜು ನಾಯ್ಡು ಮತ್ತು ಮಾಲೂರು ಸೊಣ್ಣಪ್ಪ ಮತ್ತೆ ಅನೇ ಪೀರು ಮುಂತಾದ ಗುರು ಗುರುಗಳ ಸಾನ್ನಿಧ್ಯದಲ್ಲಿ ಅನೇಕ ಪಾತ್ರಗಳನ್ನ ಮಾಡಿ ಮಾಡಿದ್ದು ಸಹಜ. ಅನೇಕ ದೊಡ್ಡ ಪಾತ್ರ ಮಾಡ್ತಾ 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 ರಾಜ ಏನು ಶ್ರೀಕೃಷ್ಣನ ಪಾತ್ರ, ಶ್ರೀರಾಮನ ಪಾತ್ರ, ಲಕ್ಷ್ಮಣನ ಪಾತ್ರ, ಜಟಾಯು ಪಾತ್ರ, ರಾಮಾಯಣದ ಸಂಪಾತಿ, ವಶಿಷ್ಠ, ವಿಶ್ವಾಮಿತ್ರ, ರಾಮ, ವಿಶ್ವಾಮಿತ್ರ, ವಿಶ್ವಾಮಿತ್ರ ತಕ್ಷಣ ವಾಲ್ಮೀಕಿ ಮಹಾಮುನಿ, ಲವಾಕುಶದಲ್ಲಿ ವಾಲ್ಮೀಕಿ ಮಹಾಮುನಿ ಪಾತ್ರ, ಆ ವಲಾಮ, ನಂತರ ಅದಾದ ತಕ್ಷಣ ಅಂಗದನ ಪಾತ್ರದಲ್ಲಿ ಕೂಡ, ಗುಹನ ಪಾತ್ರದಲ್ಲಿ, ರಾ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪಾತ್ರದಲ್ಲಿ, ಅರ್ಜುನನ ಪಾತ್ರದಲ್ಲಿ, ಹಾಗೆ ಶ್ರೀಕೃಷ್ಣ ಪಾತ್ರದಲ್ಲಿ ಬರ್ತಕ್ಕಂಥ ವಿದುರನ ಪಾತ್ರನ ನೂರ ಹತ್ತಾರು ಸಾರಿ, ಐವತ್ತಾರು ಸಾರಿ ಬೇಕಾದಷ್ಟು ಸಾರಿ ಮಾಡಿದ್ದೀನಿ. ಅದೇನ ಇಲ್ಲಿ. ಆ ನಂತರ ಈ ಸಾಮಾಜಿಕ ನಾಟಕದಲ್ಲಿ, ಈ ಸಾಹುಕಾರ ನಾಟಕದಲ್ಲಿ ಲಕ್ಷ್ಮೀ ಪಾತ್ರ, ಆ ಬಾಳೆ ಬಂಗಾರ ಎಂತಕ್ಕಂಥ ಸನೀಶ್ವರಿ ಪಾತ್ರ, ಹೀಗೆ ಸಾಮಾಜಿಕದಲ್ಲಿ ಮತ್ತು ಪೌರಾಣಿಕದಲ್ಲಿ, ಐತಿಹಾಸಿಕ ನಾಟಕದಲ್ಲಿ ಕೂಡ ಅನೇಕ ನಾಟಕಗಳನ್ನ ನಾಡ್ತಾ ಆಡ್ತಾ ಅದನ್ನ ಸಂಪೂರ್ಣವಾಗಿ ಕರಗತ ಮಾಡ್ಕೊಂಡಿದ್ದೇನೆ. ಎಲ್ಲಿ ಬೇಕಾದ್ರೆ ಆ ಪಾತ್ರವನ್ನು ಕೂಡ ನಾನು ಮಾಡ್ತಾ ಮಾಡ್ತಾ ಈಗ ಇದು ಜನಮನಕ್ಕೆ ಮೆಚ್ಚುಗೆಯಾಗಿದ್ದು, ಈ ಕೊರಟಗೆರೆ ತಾಲೂಕು, ನಮ್ಮ ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ಹಾಗೆ ಶಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ, ಅನಂತರ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಅನೇಕ ಪಾತ್ರಗಳನ್ನು ಹಾಡ್ತಾ ಹಾಡ್ತಾ ಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ, ತದನಂತರ ಮೊನ್ನೆ ಸಾವ ಈಗ ಸಾವಿರದ ಎರಡು ಸಾವಿರದ ಎರಡು ಸಾವಿರದ ಹದಿಮೂರು ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಎರಡು ಸಾವಿರದ ಹದಿಮೂರು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರತ್ನ ಎನ್ನತಕ್ಕಂಥ ಪ್ರಶಸ್ತಿ ನನಗೆ ಹದಿಮೂರರಂದು ಸಾವಿರ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹದಿಮೂರರಂದು ನನಗೆ ಈ ಪ್ರಾಪ್ತವನಾಗಿ, ನಂತರ ಮುಖ್ಯ ಶಿಕ್ಷಕನಾಗಿ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಆ ವಿದ್ಯಾ ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸುವುದರ ಮುಖ ಮುಖಾಂತರ ಯಾವುದೇ ವಿಚಾರವನ್ನು ಕೂಡ ಮನಬಿಚ್ಚಿ ಮಕ್ಕಳ ಮನವೊಲಿಸಿಕೊಂಡು ಅವರಿಗೆ ಪಾಠವನ್ನು, ಕತೆ, ಪುರಾಣ, ಪುಣ್ಯಕಥೆಗಳನ್ನು ಹೇಳ್ತಾ, ಹಾಗೆಯೇ ಪಾಠದ ಗ- ಗದ್ಯ ಪದ್ಯವಾಗಿ ಮಕ್ಕಳ ಮನೋ ಗ- ಮನೋಭೂಮಿಕೆಯನ್ನ ಅರ್ಥ ಮಾಡ್ಕೊಂಡು ಅವರಿಗೆ ಬೋಧನೆ ಮಾಡ್ತಾ ಇದ್ದೆ. ಮಕ್ಕಳು ಕೂಡ ನನಗೆ ಅಷ್ಟೇ ಸಹಕಾರವನ್ನ ನೀಡ್ತಾ ಇದ್ರು. ಹಾಗೆ ಕಲಾ ಸೇವೆಯನ್ನ ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಮತ್ತು ಆ ಗ- ಸರ್ಕಾರ ಕೂಡ ನನಗೆ ನನ್ನ ಇದನ್ನ ಮೆಚ್ಚಿ, ಪ್ರತಿಭೆಯನ್ನು ಮೆಚ್ಚಿ ಈ ಈ ಪ್ರಶಸ್ತಿಗಳನ್ನ ಕೊಟ್ಟಿರ್ತಾರೆ.
ಯಾವ ಪ್ರಶಸ್ತಿ, ಯಾವ ಸಾಲಲ್ಲಿ ಸಿಕ್ತು?
ಆ, ಇದರಲ್ಲಿ ಈಗ ಕರುನಾಡ ಪ್ರಶಸ್ತಿ, ಎರಡು ಸಾವಿರದ ಇ- ಇಪ್ಪತ್ನ ನಾಲ್ಕರಲ್ಲಿ ಕ- ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಆ, ನಂತರ ಮಹಾತ್ಮ ಬಾಪುಲೆ ಪ್ರಶಸ್ತಿ ಅಂತಕ್ಕಂಥ ಆ, ಬ- ಮಹಾತ್ಮ ಬಾಪುಲೆ ಪ್ರಶಸ್ತಿ.